ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ನವರಾತ್ರಿಯ ಮೊದಲ ದಿನದಂದು ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಮೊದಲ ದಿನದ ವಿಶೇಷತೆ ಏನು, ಹಾಗೆ ಮನೆಯಲ್ಲಿ ಕಳಶ ಇಟ್ಟು ಪೂಜೆ ಮಾಡೋ ಪದ್ಧತಿ ನಮ್ಮಲ್ಲಿ ಇಲ್ಲ ಅಂದರೆ ಅದಕ್ಕೆ ಪರ್ಯಾಯವಾಗಿ ನಾವು ಏನನ್ನು ಮಾಡಬಹುದು ಅಂತೇಳಿ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆ ಈ ವಿಡಿಯೋ ಇಷ್ಟ ಆಗುತ್ತೋ ಅವರು ಕೊನೆಯಲ್ಲಿ ಲೈಕನ್ನು ಕೊಡಿ. ಬನ್ನಿ ಈಗ ಇದರ ವಿಡಿಯೋದ ವಿಶೇಷತೆಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ನಾವು ಈ ನವರಾತ್ರಿಯ ದಿನದಂದು ನಮ್ಮ ಚಾಮುಂಡಿ ತಾಯಿ ದುರ್ಗಾದೇವಿಯನ್ನು ನೆನೆಸುತ್ತಾ ನಾವು ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ. ತಾಯಿಗೋಸ್ಕರನೇ ಪೂಜೆಯನ್ನು ಈ ನವರಾತ್ರಿಯಂದು ಅರ್ಪಿಸ್ತೀವಿ. ಒಂದು ಪಕ್ಷದಲ್ಲಿ ನಮ್ಮ ಮನೆಯಲ್ಲಿ ಕಳಶನ ಇಟ್ಟು ಪೂಜೆ ಮಾಡೋ ಪದ್ಧತಿ ಇಲ್ಲ ಅಂದರೆ ನಾವು ಏನು ಮಾಡಬಹುದು ಅಂದರೆ, ನಮ್ಮ ದುರ್ಗಾದೇವಿಯ ಯಾವುದಾದ್ರೂ ಚಿತ್ರಪಟ ಇದ್ದರೆ ಅದಕ್ಕೆ ಪೂಜೆ ಮಾಡ್ಬೋದು, ಅಥವಾ ಲಲಿತಾ ದೇವಿಯ ಪೂಜೆ ಮಾಡ್ತೀವಲ್ವ, ಆ ಫೋಟೋ ಇದ್ರೂ ಮಾಡ್ಬೋದು. ಕೊನೆ ಪಕ್ಷ ನಮಗೆ ಯಾವುದೂ ಸಿಗದೇ ಇದ್ರೂ 5 ರೂಪಾಯಿ ಕಾಯಿನಲ್ಲಿ ನಾಣ್ಯ ಇರುತ್ತಲ್ವ, ಅದರಲ್ಲಿಯೂ ಸಹ ದುರ್ಗಾದೇವಿಯ ಫೋಟೋ ಇರುತ್ತೆ, ಅದಕ್ಕೂ ಸಹ ನಾವು ಪೂಜೆಯನ್ನು ಸಲ್ಲಿಸ್ಬೋದು. ಅಲ್ಲಿಗೂ ಆಗಿಲ್ಲ ಅಂದರೆ ನಾವು ಪ್ರತಿನಿತ್ಯ ಮನೆಯಲ್ಲಿ ಕಳಶನ ಇಡ್ತೀವಲ್ಲ, ಆ ಕಳಶಕ್ಕೂ ಸಹ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, 3 ದಿನ ಗಂಡನ ಮನೆಯಲ್ಲಿ ಮಾಡೋದು, ಇನ್ನುಳಿದ ದಿನ ಅಮ್ಮನ ಮನೆಯಲ್ಲಿ ಮಾಡೋದು, ಆ ರೀತಿಯಾಗಿ ಪೂಜೆಯನ್ನು ಪ್ರಾರಂಭ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಪೂಜೆಯನ್ನು ಮಾಡಬೇಡಿ. ನೀವು ಎಲ್ಲಿ ಇದ್ದು ಪೂಜೆನ ಮಾಡ್ತೀರೋ ಅಲ್ಲೇ ಕಂಪ್ಲೀಟಾಗಿ ಮಾಡ್ಕೊಳ್ಳಿ. ಅಲ್ಲಿ 3 ದಿನ, ಇಲ್ಲಿ 2 ದಿನ, ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಪೂಜೆಯನ್ನು ಮಾಡಬೇಡಿ. ಕೆಲವರಿಗೆ ಪ್ರತಿನಿತ್ಯ ಪೂಜೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಅಂಥವರು ಪಂಚಮಿ, ಅಷ್ಟಮಿ, ನವಮಿ ಈ ದಿನಗಳಲ್ಲೂ ಸಹ ಪೂಜೆಯನ್ನು ಮಾಡ್ಬೋದು. ಯಾರು 9 ದಿನ ಪೂಜೆಯನ್ನು ಮಾಡ್ತಾರೋ ಅವರು ದೇವಿಗೆ ಪ್ರತಿನಿತ್ಯವೂ ಕುಂಕುಮ ಅರ್ಚನೆ ಮಾಡೋದು ತುಂಬ ಶುಭಕರ ಅಂತ ಹೇಳ್ತಾರೆ. ಪೂಜೆ ಮಾಡುವಾಗ ಯಾರಿಗೆಲ್ಲ ದುರ್ಗಾದೇವಿ ಮಂತ್ರನ ಹೇಳಲಿಕ್ಕೆ ಬರೋದಿಲ್ವೋ, ಆಗೋದಿಲ್ವೋ ಅಂಥವ್ರು ಏನು ಮಾಡಬೇಕು ಅಂದರೆ, ಲಲಿತ ಸಹಸ್ರನಾಮ ಇರುತ್ತಲ್ವ, ಅದನ್ನು ಪ್ರತಿನಿತ್ಯ ಕೇಳ್ತಾ ಬರಬೇಕು. ಮೊದಲನೇ ದಿನ ಒಂದು ಸಲ, ಎರಡನೇ ದಿನ ಎರಡನೇ ಸಲ, ಎರಡೆರಡು ಸಲ, ಮೂರನೇ ದಿನ 3 ಸಲ, ಈ ರೀತಿಯಾಗಿ ಪ್ರತಿನಿತ್ಯ ಕೇಳ್ತಾ ಬಂದರೆ ಆ ಪೂಜಾ ಫಲ ನಿಮಗೆ ಸಲ್ಲುತ್ತೆ. ಮತ್ತು ಈ ನವರಾತ್ರಿ ದಿನ ಯಾರೆಲ್ಲ ಕಳಶನ ಇಟ್ಟು ಪೂಜೆಯನ್ನು ಪ್ರಾರಂಭ ಮಾಡ್ತೀರೋ 9 ದಿನವೂ ಆಗದೇ ಇದ್ದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದಿನನಾದರೂ 5 ಜನ ಮುತ್ತೈದರನ್ನು ಕರೆದುಬಿಟ್ಟು ಅವರಿಗೆ ಅರಿಶಿಣ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಉಪಚರಿಸಬೇಕು. ಮನೆಗೆ ಏನಾದರೂ ಚಿಕ್ಕ ಮಕ್ಕಳು ಹುಡುಗಿಯರು ಬಂದರೆ ಅವ್ರಿಗೆ ಕನ್ಯಾ ಮುತ್ತೈದೆಯರು ಅಂತೇಳ್ಬಿಟ್ಟು ಅವ್ರಿಗೂ ಸಹ ತಾಂಬೂಲವನ್ನು ಕೊಡ್ಬೋದು. ನಾನು ಈಗಾಗಲೇ ಕಳಶ ಸ್ಥಾಪನೆಗೆ ಸಮಯವನ್ನು ಹೇಳಿದ್ದೀನಿ, ನನ್ನ ಹಿಂದಿನ ವೀಡಿಯೋದಲ್ಲಿ ನೋಡ್ಕೋಬಹುದು ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ. ಈಗ ನಾವು ಶೈಲಪುತ್ರಿಯ ಬಗ್ಗೆ, ಮೊದಲ ದಿನದ ನವರಾತ್ರಿಯ ಮೊದಲ ದಿನದ ಶೈಲಪುತ್ರಿಯ ಬಗ್ಗೆ.
ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಪರ್ವತರಾಜನ ಮಗಳು ಈ ಶೈಲಪುತ್ರಿ. ಇವರನ್ನು ಭವಾನಿ, ಪಾರ್ವತಿ, ಹೇಮಾವತಿ ಅನ್ನೋ ಬೇರೆ ಹೆಸರುಗಳಿಂದಲೂ ಸಹ ಕರೀತಾರೆ. ಉಪನಿಷತ್ತಿನಗಳ ಪ್ರಕಾರ ಎಲ್ಲ ದೇವಾನುದೇವತೆಗಳ ಅಹಮ್ಮನ್ನು, ಸೊಕ್ಕನ್ನು ಈ ಶೈಲಪುತ್ರಿ ತಾಯಿ ಧ್ವಂಸ ಮಾಡಿದ್ಲು ಅಂತೇಳಿ ಹೇಳ್ತಾರೆ. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರೂ ಸಹ ತಮ್ಮ ಶಕ್ತಿಗಾಗಿ ಶೈಲಪುತ್ರಿಯನ್ನೇ ಅವಲಂಬಿಸಿದ್ದಾರೆ ಅಂತೇಳಿ ಹೇಳ್ತಾರೆ. ಮೊದಲನೇ ದಿನ ಶೈಲಪುತ್ರ ದೇವಿಗೆ ಬೆಲ್ಲದಿಂದ ಮಾಡಿದಂಥ ಪ್ರಸಾದವನ್ನು ನೈವೇದ್ಯವಾಗಿ ಇಡಬಹುದು. ಒಂದು ಪಕ್ಷದಲ್ಲಿ ಬೆಲ್ಲದ ಪ್ರಸಾದವನ್ನು ಮಾಡಲಿಕ್ಕಾಗಲಿಲ್ಲ ಅಂದ್ರೂ ತುಪ್ಪದಿಂದ ಮಾಡಿದಂಥದ್ದನ್ನು ಸಹ ನಾವು ಪ್ರಸಾದವಾಗಿ ಕೊಡಬಹುದು. ಹಾಗೆ ದೇವಿಗೆ ಹಳದಿ ಬಣ್ಣದ ಬಟ್ಟೆ ಇಷ್ಟ, ಸೊ ಹಳದಿ ಬಣ್ಣದ ಬಟ್ಟೆಯನ್ನು ಸಹ ನಾವು ಧರಿಸ್ಬೋದು. ಹಾಗೆ ದೇವಿಗೆ ದಾಸವಾಳದ ಹೂವು ಇಷ್ಟ. ಒಂದು ಪಕ್ಷದಲ್ಲಿ ದಾಸವಾಳದ ಹೂವು ಸಿಗದೇ ಇದ್ದಲ್ಲಿ ಬಿಳಿ ಮತ್ತು ಹಳದಿ ಬಣ್ಣದ ಹೂವುಗಳನ್ನು ಸಹ ಪೂಜೆಗೆ ನಾವು ಅರ್ಪಿಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಚೆಂಡು ಹೂವನ್ನು ದೇವಿಗೆ ಅರ್ಪಿಸಬಾರ್ದು. ಅದು ಅಲಂಕಾರಕ್ಕಾಗಿ ಮಾತ್ರ. ಆದರೆ ದೇವರ ಮುಡಿಗೆ ಅದನ್ನು ಮುಡಿಸಬಾರ್ದು. ಯಾವುದೇ ಕಾರಣಕ್ಕೂ ಚೆಂಡು ಹೂವನ್ನು ಮುಡಿಸಬೇಡಿ. ಇನ್ನು ಬೆಳಗಿನ ಸಮಯದಲ್ಲಿ ಪೂಜೆ ಮಾಡಲಿಕ್ಕೆ ಸಾಧ್ಯ ಆಗದೇ ಇದ್ದವರು ಸಂಜೆ ಗೋಧೂಳಿ ಸಮಯದಲ್ಲಿಯೂ ಸಹ ಪೂಜೆಯನ್ನು ಮಾಡಬಹುದು. ಬೆಳಗ್ಗೆ ಮಾಡಿ ಮತ್ತು ಸಾಯಂಕಾಲ ಮಾಡಿ ಎರಡೂ ಟೈಮಲ್ಲೂ ಮಾಡೋದು ತುಂಬಾ ಒಳ್ಳೆಯದು. ಆಗದೇ ಇದ್ದ ಕಾರಣದಲ್ಲಿ ಒಂದು ಟೈಮಲ್ಲಾದ್ರೂ ಪೂಜೆಯನ್ನು ದೇವಿಗೆ ಅರ್ಪಿಸಿ. ಯಾರಿಗೆಲ್ಲ ಪೂಜಾ ವ್ರತಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ವೋ ಕೊನೆ ಪಕ್ಷದಲ್ಲಿ ಅವರು ಈ ದುರ್ಗಾದೇವಿಯ ಮಂತ್ರವನ್ನಾದರೂ ಪಠಿಸಿ ದುರ್ಗಾದೇವಿಯ ಅನುಗ್ರಹವನ್ನು ಪಡೀರಿ ಅಂತೇಳಿ ಕೇಳ್ಕೊಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಷಯ ಉಪಯೋಗ ಆಯಿತು ಅನಿಸುತ್ತೋ ಅವರೆಲ್ಲ ಒಂದು ಲೈಕ್ ಕೊಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋ ನಿಮಗೆ ಬೇಕು ಅಂದರೆ ಮುಂದಿನ ದಿನಗಳಲ್ಲಿ ನೀವು ನೋಡ್ತಾ ಹೋಗ್ಬೋದು. ಧನ್ಯವಾದ.